ಇಲ್ಲಿ ನಾವು ವಿವರಿಸುವ ಮಾಹಿತಿ ಕೇವಲ ಶೈಕ್ಷಣಿಕ ಉದ್ದೇಶಕ್ಕಾಗಿ ಮಾತ್ರ. ಹಾಗೂ ನಾವು ವಿವರಿಸುವ ಮಾಹಿತಿಯನ್ನು ಯಾರಾದರೂ ಅನುಸರಿಸುವ ಮೊದಲು ಪರಿಣಿತ ತಜ್ಞರನ್ನು ಅಥವಾ ಪರಿಣಿತ ವೈದ್ಯರನ್ನು ಭೇಟಿ ನೀಡಿ. ಹಾಗೂ ನಾವು ಚರ್ಚಿಸುವ ಅಥವಾ ವಿವರಿಸುವ ಮಾಹಿತಿಯಿಂದ ಆಗುವ ಅನಾನುಕೂಲಗಳಿಗೆ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ ಆಗಲಿ, ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ನ ಮಾಲೀಕರಾಗಲಿ ಜವಾಬ್ದಾರರಲ್ಲ.
ಆರೋಗ್ಯ ಮಾಹಿತಿಯ ಏಕೈಕ ತಾಣ ಆರೋಗ್ಯ ಕನ್ನಡ ಪಾಡ್ಕಾಸ್ಟ್ಗೆ ಸ್ವಾಗತ. ಪ್ರತಿಯೊಬ್ಬರೂ ಸಂತೋಷವಾಗಿರಲು ಬಯಸುತ್ತಾರೆ. ಆದರೆ ಕೆಲವೊಮ್ಮೆ ನಮ್ಮ ಬಿಡುವಿಲ್ಲದ ಜೀವನದಲ್ಲಿ ಶಾಂತ ಮತ್ತು ಪ್ರಶಾಂತತೆಯ ಭಾವನೆಯನ್ನು ಕಾಪಾಡಿಕೊಳ್ಳಲು ಕಷ್ಟವಾಗುತ್ತದೆ. ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ತೃಪ್ತಿಯ ಭಾವವನ್ನು ತರಲು ನಿಮ್ಮ ದಿನಚರಿಯಲ್ಲಿ ನೀವು ಅಳವಡಿಸಿಕೊಳ್ಳಬಹುದಾದ ಹದಿನೈದು ಮಾರ್ಗಗಳು ಇಲ್ಲಿವೆ. ಈ ಸರಳ ಸಲಹೆಗಳು ನಿಮ್ಮ ಒಟ್ಟಾರೆ ಯೋಗಕ್ಷೇಮವನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ ಮತ್ತು ದೈನಂದಿನ ಕ್ಷಣಗಳಲ್ಲಿ ಸಂತೋಷವನ್ನು ಕಂಡುಕೊಳ್ಳಲು ಸುಲಭವಾಗುತ್ತದೆ. ಮೊದಲನೆಯದು, ನಿಮಗಾಗಿ ಸಮಯವನ್ನು ಮೀಸಲಿಡಿ. ಒತ್ತಡ ಅಥವಾ ಕಟ್ಟುಪಾಡುಗಳಿಲ್ಲದೆ ನಿಮ್ಮನ್ನು ಸಂತೋಷಪಡಿಸುವ ಕೆಲಸವಾಗಲಿ ಅಥವಾ ಬೇರೆ ಏನನ್ನಾದರೂ ಮಾಡಲು ಪ್ರತಿದಿನ ಕನಿಷ್ಠ ಮೂವತ್ತು ನಿಮಿಷಗಳನ್ನು ಮೀಸಲಿಡಿ. ಇದು ಪುಸ್ತಕವನ್ನು ಓದುವುದು, ಧ್ಯಾನ ಮಾಡುವುದು, ನಡೆಯಲು ಹೋಗುವುದು ಅಥವಾ ಹೊಸ ಹವ್ಯಾಸವನ್ನು ತೆಗೆದುಕೊಳ್ಳುವುದಾಗಿರಬಹುದು. ಹೀಗೆ ಮಾಡುವುದರಿಂದ ನೀವು ನಿಮ್ಮ ಜೊತೆಯೇ ಸಮಯ ಕಳೆಯುವುದಲ್ಲದೆ ನಿಮ್ಮನ್ನು ನೀವು ಹೆಚ್ಚು ತಿಳಿದುಕೊಳ್ಳಬಹುದು. ಎರಡನೆಯದಾಗಿ, ಕೃತಜ್ಞರಾಗಿರಿ. ನಿಮ್ಮ ಜೀವನದಲ್ಲಿ ನೀವು ಕೃತಜ್ಞರಾಗಿರುವ ವಿಷಯಗಳ ಬಗ್ಗೆ ಯೋಚಿಸಲು ಪ್ರತಿದಿನ ಸಮಯ ತೆಗೆದುಕೊಳ್ಳಿ. ಅವುಗಳನ್ನು ಬರೆಯಿರಿ ಮತ್ತು ಸಾಧ್ಯವಾದರೆ ನೀವು ನಂಬುವ ಇತರ ಜನರೊಂದಿಗೆ ಹಂಚಿಕೊಳ್ಳಿ. ಮೂರನೆಯದಾಗಿ, ಸ್ವಯಂ ಸಹಾನುಭೂತಿಯನ್ನು ಅಭ್ಯಾಸ ಮಾಡಿ. ನೀವು ತಪ್ಪುಗಳನ್ನು ಮಾಡಿದಾಗ ನಿಮ್ಮ ಬಗ್ಗೆ ದಯೆ ತೋರಿ. ನಮ್ಮ ನ್ಯೂನತೆಗಳಿಗೆ ನಾವೇ ಕಠಿಣವಾಗಿ ನಿರ್ಣಯಿಸುವುದು ಸುಲಭ, ಆದರೆ ನಾವೆಲ್ಲರೂ ಮನುಷ್ಯರು ಮತ್ತು ನಾವೆಲ್ಲರೂ ತಪ್ಪುಗಳನ್ನು ಮಾಡುತ್ತೇವೆ ಎಂಬುದನ್ನು ನೆನಪಿಡಿ. ಹಾಗೆಯೇ ಮಾಡಿದ ತಪ್ಪನ್ನು ಮತ್ತೆ ಮಾಡದಂತೆ ತಡೆಯಲು ಸಮಾಧಾನವಾಗಿ ಯೋಚಿಸಿ ಮುಂದೆ ನಡೆಯಿರಿ. ನಾಲ್ಕನೆಯದಾಗಿ, ನಡೆಯಿರಿ. ಉತ್ತಮವಾಗಿದ್ದರೆ ಹೊರಗೆ ನಡೆಯಿರಿ ಅಥವಾ ಓಟಕ್ಕೆ ಹೋಗಿ ಅಥವಾ ಕ್ರೀಡೆಯನ್ನು ಆಡಿ. ದೈಹಿಕ ಚಟುವಟಿಕೆಯು ಒತ್ತಡವನ್ನು ನಿವಾರಿಸಲು ಮತ್ತು ನಮ್ಮನ್ನು ಉತ್ತಮ ಮನಸ್ಥಿತಿಯಲ್ಲಿ ಇರಿಸಲು ಸಹಾಯ ಮಾಡುತ್ತದೆ. ಐದನೆಯದು, ಇತರರೊಂದಿಗೆ ಸಂಪರ್ಕ ಸಾಧಿಸಿ. ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಸಮಯ ಕಳೆಯಿರಿ ಅಥವಾ ನಿಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ಸ್ನೇಹಿತರಿಗೆ ಕರೆ ಮಾಡಿ. ಒಳ್ಳೆಯ ಸ್ನೇಹವು ಎಂತಹ ನೋವುಗಳನ್ನು ಸಹ ವಾಸಿ ಮಾಡಬಹುದು. ಆರನೆಯದಾಗಿ, ಸಾವಧಾನತೆಯನ್ನು ಅಭ್ಯಾಸ ಮಾಡಿ. ಭೂತಕಾಲದ ಬಗ್ಗೆ ಚಿಂತಿಸುವುದಕ್ಕಿಂತ ಅಥವಾ ಭವಿಷ್ಯದ ಬಗ್ಗೆ ಯೋಚಿಸುವುದಕ್ಕಿಂತ ಪ್ರಸ್ತುತ ಕ್ಷಣದಲ್ಲಿ ಬದುಕಲು ಪ್ರಯತ್ನಿಸಿ. ಸುಮ್ಮನೆ ಇದ್ದು ಯೋಚಿಸಿ, ಮುಂದಿರುವ ಕೆಲಸಗಳನ್ನು ಒಂದೊಂದಾಗಿ ಮುಗಿಸಿ ಮುಂದೆ ಸಾಗಿ.
ಏಳನೆಯದಾಗಿ, ನೀವೇ ವಿರಾಮ ನೀಡಿ. ಕೆಲಸ ಅಥವಾ ಇತರ ಚಟುವಟಿಕೆಗಳಿಂದ ಸಮಯ ತೆಗೆದುಕೊಳ್ಳಿ ಮತ್ತು ನೀವು ನಿಜವಾಗಿಯೂ ಆನಂದಿಸುವುದನ್ನು ಮಾಡಿ. ವಿಶ್ರಾಂತಿ ಪಡೆದು ಮುಂದಿನ ಕೆಲಸಗಳಿಗೆ ಅನುವಾಗಿ. ಎಂಟನೆಯದಾಗಿ, ಇಲ್ಲ ಎಂದು ಹೇಳಿ. ನಿಮಗೆ ಬೇಕಾದಾಗ ಇಲ್ಲ ಎಂದು ಹೇಳಲು ಕಲಿಯಿರಿ. ಅದರ ಬಗ್ಗೆ ತಪ್ಪಿತಸ್ಥ ಭಾವನೆ ತಾಳಲೇಬೇಡಿ. ಇಲ್ಲ ಎಂದು ಹೇಳುವ ಹಕ್ಕು ನಿಮಗಿದೆ. ಒಂಬತ್ತನೆಯದಾಗಿ, ಆನಂದಿಸಿ. ಸಣ್ಣ ಪುಟ್ಟ ಚಟುವಟಿಕೆಗಳಲ್ಲಿ ಆನಂದ ಪಡಿ. ಹೆಚ್ಚಾಗಿ ಮೋಜಿಗಾಗಿ ಸಮಯವನ್ನು ಮೀಸಲಿಡಿ, ಆನಂದಿಸಿ. ಹತ್ತನೆಯದು, ನಿಮ್ಮ ಭಾಷೆಯನ್ನು ವೀಕ್ಷಿಸಿ. ನಿಮ್ಮನ್ನು ಮತ್ತು ಇತರರನ್ನು ವಿವರಿಸಲು ನೀವು ಬಳಸುವ ಪದಗಳ ಬಗ್ಗೆ ಜಾಗರೂಕರಾಗಿರಿ. ಧನಾತ್ಮಕ ಮತ್ತು ಉತ್ತೇಜನಕಾರಿಯಾಗಿರಿ. ಹನ್ನೊಂದನೆಯದು, ಮುಕ್ತವಾಗಿರಿ. ಹೊಸ ಅನುಭವಗಳಿಗೆ ಹೆಚ್ಚು ತೆರೆದುಕೊಳ್ಳಿ. ಅವುಗಳು ಮೊದಲಿಗೆ ಭಯಾನಕವೆಂದು ತೋರುತ್ತಿದ್ದರೂ ಸಹ ಹೊಸದನ್ನು ಪ್ರಯತ್ನಿಸಲು ಹಿಂಜರಿಯದಿರಿ. ಹನ್ನೆರಡನೆಯದಾಗಿ, ನಿಮ್ಮನ್ನು ತುಂಬಾ ಗಂಭೀರವಾಗಿ ಪರಿಗಣಿಸಬೇಡಿ. ನಿಮ್ಮನ್ನು ನೋಡಿ ನಗುವುದು ಮತ್ತು ಇತರ ಜನರನ್ನು ನಗಿಸುವುದನ್ನು ಕಲಿಯಿರಿ. ಧನಾತ್ಮಕ ರೀತಿಯಲ್ಲಿ ನಿಮ್ಮನ್ನು ಗೇಲಿ ಮಾಡಲು ಕಲಿಯಿರಿ. ಹಾಸ್ಯ ಪ್ರಜ್ಞೆಯನ್ನು ಹೊಂದಿರಿ. ಹದಿಮೂರನೆಯದು, ಸ್ನೇಹಿತರಾಗಿರಿ. ಎಲ್ಲ ವಿವಿಧ ವಯಸ್ಸಿನ ಮತ್ತು ಜನಾಂಗದ ಜನರೊಂದಿಗೆ ಸ್ನೇಹಿತರಾಗಿರಿ. ಅದು ಕಷ್ಟವಾಗಿದ್ದರೂ ಸಹ ನಿಮ್ಮಿಂದ ಭಿನ್ನವಾಗಿರುವ ಇತರರೊಂದಿಗೆ ಬೆರೆಯಲು ಕಲಿಯಿರಿ. ಭಿನ್ನತೆಗಳ ಬಗ್ಗೆ ಅರಿಯಿರಿ. ಹದಿನಾಲ್ಕನೆಯದಾಗಿ, ವಿವಿಧ ಗುಂಪುಗಳೊಡನೆ ಬೆರೆಯಿರಿ. ಆಟಗಳನ್ನು ಆಡುವುದು ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಇತರ ಚಟುವಟಿಕೆಗಳನ್ನು ಮಾಡುವಂತಹ ಮೋಜಿನ ಕೆಲಸಗಳನ್ನು ಮಾಡಿ. ನೀವು ಆಸಕ್ತಿ ಹೊಂದಿರುವ ಕ್ಲಬ್ಗಳು ಅಥವಾ ತಂಡಗಳನ್ನು ಸೇರಿ. ಕೊನೆಯದಾಗಿ, ಹದಿನೈದನೆಯ ಹಾಗೂ ಮುಖ್ಯವಾದ ಸಾಲು, ನಿಮ್ಮ ಬಗ್ಗೆ ತಿಳಿಯಿರಿ. ನೀವು ನಿಜವಾಗಿಯೂ ಯಾರು ಮತ್ತು ನಿಮಗೆ ಯಾವುದು ಮುಖ್ಯ ಎಂಬುದರ ಕುರಿತು ಯೋಚಿಸಲು ಸಮಯ ತೆಗೆದುಕೊಳ್ಳಿ. ನ್ಯೂನತೆಗಳನ್ನು ಅರಿತು ಬೆಳವಣಿಗೆಯ ಕಡೆ ಮುಖ ಮಾಡಿ.